ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿ ಕಿಚನ್ ಚಾನಲ್ಗೆ ಸ್ವಾಗತ. ಗೈಸ್, ಇವತ್ತು ತುಂಬ ಸಿಂಪಲಾಗಿ ಮಾಡುವ ರೆಸಿಪಿ, ಕಾಳಿನ ಪಲ್ಯದ ರೆಸಿಪಿ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಹಳ್ಳಿ ಕಡೆ ಮಾಡುವಂತಹ ಒಂದು ರೆಸಿಪಿ. ಬನ್ನಿ ಗಾಯ್ಸ್, ಅದು ಯಾವ ಥರ ಮಾಡೋದಂತ ತೋರಿಸ್ತೇನೆ. ಹೀಗೆ ಬೇಕಾಗಿರೋದು ತಡ್ನಿ ಕಾಳು, ಹುಳ್ಳಿ ಕಾಳು, ತೊಗರಿ ಕಾಳು ತೊಗೊಂಡಿದ್ದೀನಿ. ನಿಮ್ಗೇನಾದರೂ ಇನ್ನೂ ಎಕ್ಸ್ಟ್ರಾ ಕಾಳುಗಳು ಬೇಕಾದರೆ ಬೇರೆ ಬೇರೆ ಕಾಳುಗಳು ತೊಗೋಬೋದು. ಕಾಳುಗಳನ್ನೆಲ್ಲನೂ ಕುಕ್ಕರಲ್ಲಿ ಬೇಯಿಸ್ಕೊತಿದ್ದೀನಿ ನಾನು. ಹಂಗಾಗಿ ವಾಶ್ ಮಾಡಿಕೊಂಡು ಮಡಿಕೊಂಡಿದ್ದೀನಿ. ಅಥವಾ ಪಾತ್ರೆಯಲ್ಲೇ ಮಾಡ್ತೀನಿ ಅನ್ನೋದಾದರೆ ಸಿಕ್ಕಾಪಟ್ಟೆ ರಿಸ್ಕ್ ಆಗುತ್ತೆ, ಅದು ಚೆನ್ನಾಗಿ ಬೇಯಲ್ಲ. ಕುಕ್ಕರಲ್ಲಾದರೆ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಒಂದು 2-3 ಲೋಟ ನೀರು ಹಾಕಿ, ಸ್ವಲ್ಪ ಕಾಳಿಂದ ಸ್ವಲ್ಪ ಮೇಲ್ಗಡೆ ಬಂದರೆ ಸಾಕು. ನೀರು ಜಾಸ್ತಿ ಹಾಕೋಕೆ ಹೋಗಬೇಡಿ, ಮೇಲ್ಗಡೆ ಬಂದು ಸುರಿದೋಗುತ್ತೆ. ಹಂಗಾಗಿ ಸ್ವಲ್ಪನೇ ಹಾಕಿ ನೀರು. ನಾರ್ಮಲಾಗಿ ನೀರು ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಮುಚ್ಚಳವನ್ನು ಮುಚ್ಚಿ 3ರಿಂದ 4 ವಿಸಿಲ್ ಕೂಗಿಸಿದ್ರೆ ಸಾಕು. 4 ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಕೂಗಿದ ನಂತರ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಳು ತುಂಬ ಚೆನ್ನಾಗಿ ಬೆಂದಿದೆ. ಈಗ ಒಂದು ಜಾಲರಿ ತಗೊಂಡು ಈ ಥರ ಕಾಳನ್ನ ಸೋಗಿಸ್ಕೊಳ್ಳಿ. ನೀರು ಬೇಕಾಗುತ್ತೆ ಅದ್ರ ನೀರು. ಈ ಥರ ಜಾಲರಿ ಇದ್ದರೆ ಈಗೇನು ನಾವು ಕಾಳು ಮಾಡಿದ್ವಲ್ಲ ಅದನ್ನ ಬಸ್ಕೊಳ್ಳಿ. ಆ ನೀರಿರುತ್ತಲ್ಲ, ಕಾಳೆಲ್ಲ ಬೆಂದಿರೋ ನೀರು, ಅದರಲ್ಲಿ ರಸಮ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನೀರೇನು ಚೆಲ್ಲಕ್ಕೆ ಹೋಗಬೇಡಿ. ಒಂದು ಕಡಾಯಿಗೆ ಒಂದು 2-3 ಸ್ಪೂನು ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ನಂತರ ಜೀರಿಗೆ, ಸಾಸಿವೆ, ಕರಿಬೇವಿನ ಎಲೆ, ಜೀರಿಗೆ, ಸಾಸಿವೆ, ಕರಿಬೇವಿನ ಎಲೆ ಎಲ್ಲ ಸ್ವಲ್ಪ ಬೆಂದ ನಂತರ ಈರುಳ್ಳಿ ಹಾಕಿ ಚೆಂದಾಗಿ ಫ್ರೈ ಮಾಡಿ. ಎಣ್ಣೆಲಿ ಫುಲ್ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿ. ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಎರಡೂ ಕೂಡ ಹಾಕ್ತಿದ್ದೀನಿ, ಸ್ವಲ್ಪ ಟೇಸ್ಟ್ ಬರುತ್ತೆ. ಹಂಗಾಗಿ ಹಾಕಿದ ನಂತರ ಫುಲ್ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಒಂದು ಅರ್ಧ ಬೌಲು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜಾಸ್ತಿ ಬೇಕಾದರೆ ನೀವು ತಗೋಬೋದು. ಫುಲ್ ಫ್ರೈ ಮಾಡಿ ಪೂರ್ತಿ ಹಾಕ್ಕೊಂಡು ನೋಡಿ, ಇವಾಗ ಏನು ಪದಾರ್ಥ ಹಾಕಿದ್ದೀವಿ ಎಲ್ಲ ಕೂಡ ಬೇಯಬೇಕು. ಅಲ್ಲಿವರೆಗೂ ಸ್ವಲ್ಪ ಫ್ರೈ ಮಾಡ್ತಾ ಹೋಗಿ. ಅದು ಅಲ್ಲದೆ ಕೊತ್ತಂಬರಿ ಹಾಕಿರ್ತೀವಿ, ಇನ್ನೂ ಸ್ವಲ್ಪ ಟೇಸ್ಟ್ ಇರುತ್ತೆ. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡಿ. ಫುಲ್ ಫ್ರೈ ಮಾಡಿದ ನಂತರ ತೆಂಗಿನ ತುರಿ ಹಸಿದೇನಿದೆ ಅದೆಲ್ಲ ಹೋಗಬೇಕು. ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾ ಹೋಗಿ ಮತ್ತು ಫ್ರೈ ಮಾಡಿ ಪೂರ್ತಿ. ತೆಂಗಿನಕಾಯ್ದು ಏನಿದೆ ಅದ್ರ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ತಾ ಹೋಗಿ. ಫ್ರೈ ಮಾಡಿದ ನಂತರ ಅರಿಶಿಣ, ಅಚ್ಚ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಏನು ನಾವು ಪದಾರ್ಥ ಹಾಕಿದ್ದೀವಿ ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಿ. ಖಾರ ಕೂಡ ಹಾಗೆ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ತಾ ಹೋಗಿ. ಪೂರ್ತಿ ಮಿಕ್ಸ್ ಆಗೋದಷ್ಟು ಚೆನ್ನಾಗಿರುತ್ತೆ. ಈಗ ನಾವು ಆಲ್ರೆಡಿ ಖಾರ ಹಾಕಲಿಕ್ಕೆ ಮತ್ತು ಆ ಏನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ತೆಂಗಿನ ತುರಿ ಎಲ್ಲ ಏನು ಹಾಕಿದ್ದೀವಿ ಹಸಿ ಸ್ಮೆಲ್ಲೆಲ್ಲ ಹೋಗಿ ಇದೆಲ್ಲ ಪೂರ್ತಿ ಅಡ್ಜಸ್ಟ್ ಆಗಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ತಾ ಹೋಗಿ. ಫ್ರೈ ಮಾಡಿದ ನಂತರ ನಾವು ಆಲ್ರೆಡಿ ಬೇಯಿಸಿಟ್ಕೊಂಡಿರುವ ಕಾಳು ಅದನ್ನ ಇವಾಗ ಇಲ್ಲಿಗೆ ಹಾಕಿ ಮಿಕ್ಸ್ ಮಾಡಿ. ಪೂರ್ತಿ ಫುಲ್ ಪದಾರ್ಥ ಎಲ್ಲ ಮಿಕ್ಸ್ ಆಗಬೇಕು.
ಇಲ್ಲಿವರೆಗೂ ಏನು ಫ್ರೈ ಮಾಡ್ಕೊಬಂದು ಎಲ್ಲ ಪೂರ್ತಿ ಕಾಳಿಗೆ ಮಿಕ್ಸ್ ಆಗಬೇಕು. ಅಷ್ಟು ಬಿಡಿಬಿಡಿಯಾಗಿ ಮಿಕ್ಸ್ ಮಾಡ್ತಾ ಹೋಗಿ, ಪೂರ್ತಿ ಟೇಸ್ಟ್ ಇರುತ್ತೆ. ಹಂಗಾಗಿ ಕಾಳು ಮತ್ತು ಈಗ ಬೇಯಿಸಿರುವ ಪದಾರ್ಥ ಎರಡೂ ಕೂಡ ಖಾರ ಎಲ್ಲ ಅಡ್ಜಸ್ಟ್ ಆದ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಹಾಕಿದ ಫುಲ್ ಮಿಕ್ಸ್ ಮಾಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕಿದ ನಂತರ ಪೂರ್ತಿ ಫ್ರೈ ಮಾಡ್ತಾ ಹೋಗಿ. ನಿಮಗೆ ಖಾರ ಮತ್ತು ಉಪ್ಪು ಎರಡೂ ಯಾವ ಥರ ಹಾಕ್ತೀವಿ ಅದ್ರ ಮೇಲೆ ಚೆನ್ನಾಗಿರುತ್ತೆ. ಸಾಂಬಾರು ಮತ್ತು ಅಡುಗೆ ಯಾವುದೇ ಮಾಡಿದ್ರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದು ಈಗ ಮಾಡ್ತಿದ್ದೀವಲ್ಲ ಅದು ಫುಲ್ ಮಿಕ್ಸ್ ಮಾಡ್ತಾ ಹೋಗಿ, ಫ್ರೈ ಮಾಡ್ತಾ ಚೆನ್ನಾಗಿರುತ್ತೆ. ನೀವೇ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಕಾಳು ಬೇಯಿಸಿಟ್ಕೊಂಡಿರುವ ಕಾಳಿನ ನೀರು, ಅದು ತಿಳಿ ಸಾಂಬಾರು ಮಾಡಲಿಕ್ಕೆ ಬೇಕಾಗಿರುವ ಪದಾರ್ಥ. ಮೊದಲಿಗೆ ಒಂದು ಜಾರ್ ತಗೊಳ್ತಿದ್ದೀನಿ. ಒಂದು ಅರ್ಧ ಬೌಲು ತೆಂಗಿನಕಾಯಿ. ತೆಂಗಿನಕಾಯಿ ಹಾಕಿದ ನಂತರ ಟೊಮೆಟೊ, ಹಸಿಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಬೌಲು, ಮತ್ತು ಈರುಳ್ಳಿ, ಮನೇಲೇ ಮಾಡಿಸಿರುವಂತಹ ಖಾರದ ಹುಡಿ ಒಂದು 2-3 ಸ್ಪೂನ್ ಹಾಕ್ಕೊಳ್ಳಿ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಈಗ ಹಾಕಿರೋ ಪದಾರ್ಥ ಎಲ್ಲ ರುಬ್ಕೋಬೇಕು. ಒಂದು ಲೋಟ ನೀರು ಹಾಕಿದ ನಂತರ ಫುಲ್ ಸಣ್ಣಕ್ಕೆ ರುಬ್ಕೋಬೇಕು. ಇಷ್ಟು ಸಣ್ಣದಾಗಿ ರುಬ್ಕೋಬೇಕು. ಒಂದು ಪಾತ್ರೆ, ಆ ಪಾತ್ರೆ ಸ್ವಲ್ಪ ಕಾದ ನಂತರ ಒಂದು 2-3 ಸ್ಪೂನು ಎಣ್ಣೆ ಹಾಕಿ, ಎಣ್ಣೆ ಹಾಕಿದ ನಂತರ ಸಾಸಿವೆ, ಜೀರಿಗೆ, ಈರುಳ್ಳಿ ಇಷ್ಟು ಹಾಕಿ ಫ್ರೈ ಮಾಡಿ. ಮಿಕ್ಸ್ ಮಾಡಿದ ನಂತರ ನಾವು ಆಲ್ರೆಡಿ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಆ ಮಸಾಲನ ಹಾಕಿ ಮಿಕ್ಸ್ ಮಾಡಿ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಮಸಾಲಕ್ಕೆ. ಹಾಕಿದ ನಂತರ ಆಲ್ರೆಡಿ ನಾವು ಬೇಯಿಸಿಟ್ಕೊಂಡಿರುವ ಕಾಳಿನ ನೀರು ಇವಾಗ ಹಾಕಿ, ಫುಲ್ ಎಲ್ಲ ಕಾಳಿನ ನೀರು ಏನಿದೆ ಎಲ್ಲವನ್ನ ಹಾಕ್ಬಿಡಿ. ಹಾಕಿದ ನಂತರ ಅರಿಶಿಣ ಸ್ವಲ್ಪ ಲೈಟಾಗಿ ಹಾಕಿ, ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಕೊತ್ತಂಬರಿ ಒಂದು ಸ್ವಲ್ಪ ಹಾಕಿ ಫುಲ್ ಮಿಕ್ಸ್ ಮಾಡಿ ಎಲ್ಲವನ್ನು. ಈಗ ನಾವೇನೇ ಹಾಕಿದ್ದೀವಿ ಎಲ್ಲ ಪೂರ್ತಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಫುಲ್ ಮಿಕ್ಸ್ ಮಾಡ್ತಾ ಹೋಗಿ. ಇವಾಗ ಏನು ನಾವು ತಿಳಿ ಸಾಂಬಾರು ಮಾಡ್ತಿದ್ದೀವಿ ಅದೆಲ್ಲ ಚೆನ್ನಾಗಿ ಬೆಂದು ಚೆಂದ ಕುದ್ದಷ್ಟು ಟೇಸ್ಟಾಗಿರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸಿ. ನೀವೇ ನೋಡಿ, ಅರ್ಧ ಗಂಟೆ ಬೇಯಿಸಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಅಂತ. ಚೆಂದಾಗಿ ಫುಲ್ ಕುದ್ದಿದೆ. ಅರ್ಧ ಗಂಟೆ ಬೇಯಿಸಿದ್ದೀನಿ ನೋಡಿ, ತುಂಬ ಚೆನ್ನಾಗಾಗಿದೆ. ಇದು ಕಾಳಿನ ನೀರಲ್ವ, ಬೆಂದಿರೋ ಕಾಳಿನ ನೀರಲ್ವ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಬೇಯಿಸ್ತೀವೋ ಅಷ್ಟು ಟೇಸ್ಟಾಗಿರುತ್ತೆ. ಮಸಾಲ ಮತ್ತು ಕಾಳಿನ ನೀರು, ಈಗ ನಾವು ಪದಾರ್ಥ ಎಲ್ಲ ಹಾಕಿದ್ದೀವಲ್ಲ, ಎಲ್ಲ ಪೂರ್ತಿ ಮಿಕ್ಸಾಗಿ ಚೆನ್ನಾಗಿ ಕುದ್ದಷ್ಟು ಇನ್ನೂ ಟೇಸ್ಟಾಗಿರುತ್ತೆ. ತಿಳಿ ಸಾಂಬಾರು ಬೆಂದ ನಂತರ ಒಂದು ಬೌಲ್ಗೆ ಸರ್ವ್ ಮಾಡಿ. ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಈ ಥರ ಮಾಡ್ಕೊಂಡು ತಿನ್ನಿ. ಕಾಳಿನ ಪಲ್ಯ ಈಗ ಆಲ್ರೆಡಿ ನಾನು ರೆಸಿಪಿ ಕೊಟ್ಟಿದ್ದೀನಿ ನೋಡಿ, ಕಾಳಿನ ಪಲ್ಯ ಮತ್ತು ಇದು ಎರಡೂ ಕೂಡ ತುಂಬ ಚೆನ್ನಾಗಿರುತ್ತೆ. ರೈಸ್ ಜೊತೆ, ಚಪಾತಿ ಜೊತೆ, ಪಲ್ಯ ಚಪಾತಿ ಜೊತೆ, ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಸೈಡ್ ಮಾಡೋಂಥದ್ದು ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಇದೇ ಥರ ಟ್ರೈ ಮಾಡಿ. ಹೊರ್ಗಡೆ ತಿನ್ನೋದಕ್ಕಿಂತ ಇದೇ ಬೆಸ್ಟು. ಈ ಥರ ಮಾಡ್ಕೊಂಡು ತಿನ್ನಿ. ಈಗ ನಾನು ಮಾಡಿರೋ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.